ಫೈನಲ್ ಫೈನಲ್ ಅಂತೂ ನಮ್ಮ ಇಂಡಿಯನ್ ಟೀಮ್ ಅಂತೂ I C C champion trophy twenty twenty ಫೈವ್ನ champion ಪಟ್ಟವನ್ನು ಅಲಂಕರಿಸಿತು. ಯಾವ ರೀತಿ ನಮ್ಮ ಇಂಡಿಯನ್ ಟೀಮ್ನ ಎಮೋಷನ್ಸ್ಗಳು, ಅದೇ ರೀತಿಯಾಗಿ ಯಾವ ರೀತಿ ಕ್ಲೋಸ್ ಮ್ಯಾಚ್ನ ನಮ್ಮ ಇಂಡಿಯನ್ ಟೀಮ್ ಅನುಭವಿಸ್ತು, ಮತ್ತು ಈ ಮ್ಯಾಚನ್ನು ವಿನ್ ಆಗಲಿಕ್ಕೆ ನಮ್ಮ ಇಂಡಿಯನ್ ಟೀಮ್ ಎಷ್ಟು ಕಷ್ಟಪಡ್ತು. ಸ್ಟಾರ್ಟಿಂಗ್ ಆಫ್ the ಮ್ಯಾಚಿಂದನೂ ಕೂಡ ಎಂಡ್ ಆಫ್ the match ತನಕ ಕೂಡ ಎಲ್ಲೂ ಕೂಡ ಕಿವೀಸ್ಗಳು ತಮ್ಮ ಫೈಟನ್ನು ಕೂಡ ಒಂಚೂರು ಕೂಡ ಬಿಟ್ಕೊಡ್ಲಿಲ್ಲ. ಏನಾದರೂ ಮ್ಯಾಟ್ ಹೆನ್ರಿ ಇದ್ದರೆ ಈ ಮ್ಯಾಚಿನ ಕಥೆನೇ ಬೇರೆ ಆಗಿತ್ತು, ಅಥವಾ ಯಾವುದಾದ್ರೂ ಬೇರೆ ಟೀಮ್ ಇದ್ದರೂ ಕೂಡ ಈ ಮ್ಯಾಚ್ನ ಕಥೆನೇ ಬೇರೆ ಮಾಡಿಕೊಡ್ತಿದ್ರು ಕಿವೀಸ್ ಅವರು. ಮೇನಾಗಿ ನಮ್ಮ ಇಂಡಿಯನ್ ಟೀಮ್ ಆಗಿರೋಕ್ಕಾಗಿ ಮಾತ್ರ ಇದು ಚಾಂಪಿಯನ್ ಆಗಿದೆ ನಮ್ಮ ಇಂಡಿಯನ್ ಟೀಮ್. ಅಥವಾ ಮತ್ತು ಯಾವುದೇ ಟೀಮ್ ಆದರೂ ಕೂಡ ಚೇಸಿಂಗ್ ಮಾಡೋದು ಅನ್ಬಿಲೀವೇಬಲ್. ನಮ್ಮ ಇಂಡಿಯನ್ ಕಡೆ ಅಂತೂ ಬಂದರೆ ರೋಹಿತ್ ಶರ್ಮಾ ಅವರು ಇನ್ಕ್ರೆಡಿಬಲ್ ನಾಕ್, ಅದೇ ರೀತಿಯಾಗಿ ಮಿಡ್ಲ್ ಆರ್ಡರಲ್ಲಿ ಶ್ರೇಯಸ್ ಅಯ್ಯರ್ ಅವರ ಬ್ಯಾಟಿಂಗ್ ಎಲ್ಲ ಕೂಡ ಇನ್ಕ್ರೆಡಿಬಲ್ ಇನ್ನಿಂಗ್ಸ್ಗಳನ್ನು ನಮ್ಮ ಇಂಡಿಯನ್ ಟೀಮ್ ಪ್ರೊವೈಡ್ ಮಾಡಿಕೊಂಡು ಇವಾಗ I C C champion trophy twenty twenty ಫೈವ್ನ champion ಪಟ್ಟವನ್ನು ಅಲಂಕರಿಸಿದೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಇಂಡಿಯಾ, ಅದೇ ರೀತಿ ನ್ಯೂಜಿಲೆಂಡ್ನ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಸ್ಟಾರ್ಟಿಂಗ್ ಆಫ್ the ಮ್ಯಾಚಿಂದನೂ ಬರ್ತಾ ಇದೆ. ಎರಡುನೂರ ಐವತ್ತೆರಡು ರನ್ ಏನು ಇಂಡಿಯನ್ ಟೀಮ್ ಚೇಸ್ ಮಾಡಲಿಕ್ಕೆ ಹೊರಟು. ಎಸ್, ಚೇಸಿಂಗಲ್ಲಿ ನ್ಯೂಜಿಲೆಂಡ್ ಟೀಮೇ ಒಳ್ಳೆ ಹಿಡಿತದಲ್ಲಿದ್ದದ್ದು. ಯಾಕಪ್ಪ ಅಂತ ಹೇಳಿದರೆ ಓಪನರ್ ಆಗಿರುವಂಥ ರೋಹಿತ್ ಶರ್ಮಾ ಅದೇ ರೀತಿ ಶುಭ್ಮನ್ ಗಿಲ್ ಅವರು ಕ್ಲಾಸಸ್ ಸ್ಟಾರ್ಟ್ನು ಕೊಟ್ಟರು ಕೂಡ ನೂರು ರನ್ ಪಾರ್ಟ್ನರ್ಶಿಪ್ ಕೂಡ ಇವರೇ ಬಿಲ್ಡ್ ಮಾಡಿದ್ದು ಹೌದು. ಆದರೂ ಕೂಡ ನೆಕ್ಸ್ಟಲ್ಲಿ ಸರ್ವೈವ್ ಆಗ್ಲಿಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಆಯಿತು. ಡಾಟ್ ಬಾಲ್ಸ್ ಡಾಟ್ ಬಾಲ್ಸ್ ಇವರೇ ನನ್ನ ಪ್ರಕಾರ ನೂರ ಇಪ್ಪತ್ತು ಬಾಲ್ಗೇನೋ ನೂರ ಹನ್ನೊಂದು ರನ್ನ ಪಾರ್ಟ್ನರ್ಶಿಪ್, ನೂರ ಹತ್ತು ರನ್ ಅಂದರೆ ಬಾಲ್ ಟು ಬಾಲು ಅಲ್ಲ, ಆ ರೀತಿ ಕಷ್ಟ ಇತ್ತು ಚೇಸಿಂಗ್. ಅಂದರೆ ಸ್ಲೋ ನಿಂತು ನಿಂತು ಬರುವಂಥ ಪಿಚ್ಚಸ್ಗಳು, ಅದೇ ರೀತಿಯಾಗಿ ಸ್ಪಿನ್ನರ್ಸ್ಗಳಿಗೆ ಸಿಕ್ಕಾಪಟ್ಟೆ ಸಾಥ್ ಇರುವಂಥ ಪಿಚ್ಚಸಲ್ಲೂ ಕೂಡ ರೋಹಿತ್ ಶರ್ಮಾ ಅವರು ಅಟ್ಯಾಕಿಂಗ್ ಸ್ಟಾರ್ಟ್ನ ಕೊಡ್ತಿದ್ರು. ನೆಕ್ಸ್ಟಲ್ಲಿ ಅವರು ಕೂಡ ಬಾಲ್ ಡಾಟ್ ಮಾಡ್ತಾ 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 eighty three ball seventy six runs, player of the match ಆಗಿ ರೋಹಿತ್ ಶರ್ಮಾ ಅವರು ಇವತ್ತು ಶೈನ್ ಆಗಿರೋದು. ಮೂರು ಸಿಕ್ಸಸ್, ಅದೇ ರೀತಿ ಏಳು ಬೌಂಡ್ರಿ ಮುಖೇನ. ಶುಭ್ಮನ್ ಗಿಲ್ ಅವರು ಗ್ಲೆನ್ ಫಿಲಿಪ್ಸ್ ಅವರ ಮತ್ತೆ best of the best fielder ಆಗಿ ಗ್ಲೆನ್ ಫಿಲಿಪ್ಸ್ ಅವರು ಮತ್ತೆ ಲಾಂಗ್ ಆಫಲ್ಲಿ ಅತ್ಯುತ್ತಮವಾದ ಕ್ಯಾಚ್ನ ಶುಭ್ಮನ್ ಗಿಲ್ ಅವರು ತಗೊಂಡಿದ್ದು ಮಿಚೆಲ್ ಸ್ಯಾಂಟ್ನರ್ ಅವರ ಬಾಲ್ಗೆ. ಮೂವತ್ತೊಂದು ರನ್ ಅಂದರೆ ಸಿಂಗಲಲ್ಲೇ ಆಟ ಆಡ್ತಿದ್ರು ಒಂದು ಸಿಕ್ಸ್ ಮೂಲಕ. ಇವರು ಗ್ಲೆನ್ ಫಿಲಿಪ್ಸ್ ಅವರು ಸಿಕ್ಕಾಪಟ್ಟೆ ಬ್ರಿಲಿಯಂಟ್ ಕ್ಯಾಚ್ನ ತೆಗೆದುಕೊಂಡ್ರು. ಅದರಲ್ಲಿ ವಿರಾಟ್ ಕೊಹ್ಲಿ ಅವರು ಕೂಡ ನೆಕ್ಸ್ಟಲ್ಲಿ ಮೈಕಲ್ ಬ್ರೇಸ್ವೆಲ್ ಅವರಿಗೆ ಒಂದು ರನ್ಗೆ ಎಲ್ ಬಿ ಡಬ್ಲ್ಯೂ ಬಲೆ ಆದರು. ಅಲ್ಲಿ ಮೇನಾಗಿ ಮಿಡ್ಲ್ ಆರ್ಡ್ರಲ್ಲಿ ಪಾರ್ಟ್ನರ್ಶಿಪ್ ಬಿಲ್ಡ್ ಮಾಡಿದ್ದು ಎಸ್ ಅಕ್ಷರ್ ಪಟೇಲ್, ಅದೇ ರೀತಿಯಾಗಿ ಶ್ರೇಯಸ್ ಅಯ್ಯರ್ ಅವರು. ರೋಹಿತ್ ಶರ್ಮಾ ಅವ್ರ ವಿಕೆಟ್ ಏನು ಬಿತ್ತು ಅಲ್ಲಿಂದ pressure situation ball to ball ಅಂದರೆ ನೂರ ಮೂವತ್ತು ಐವತ್ತು ಬಾಲ್ಗೇನೋ ಐವತ್ತು ರನ್ಸ್ ಏನೋ ಬೇಕಾಯ್ತು, ನೂರ ಅರವತ್ತು ರನ್ ಏನೋ ಅಂದರೆ ಅಲ್ಲಿ ಒಂಥರ ಇನ್ನಿಂಗ್ಸ್ನ ಹಿಡಿತದಲ್ಲಿ ಇಟ್ಕೊಂಡು ಡಾಟ್ ಬಾಲ್ ಮಾಡದೆ ನೆಕ್ಸ್ಟ್ ಅವರಲ್ಲಿ ಒಂದು ಬೌಂಡ್ರಿ ಹೊಡೋದು ಅಂದರೆ ಈಕ್ವಲ್ ಈಕ್ವಲ್ ಆಗಿ ಮಾಡ್ತಿರುವಂಥ ಸಿಚುವೇಷನ್ನಲ್ಲಿ ಶ್ರೇಯಸ್ ಅಯ್ಯರ್ ಅವರು ಒಳ್ಳೆ ಬ್ಯಾಟಿಂಗ್ನ ಆಟ ಆಡಿದ್ರು. ಕಂಟ್ರೋಲೇಬಲ್ ಇನ್ನಿಂಗ್ಸ್ನಲ್ಲಿ ಶ್ರೇಯಸ್ ಅಯ್ಯರ್ ಅವರು ತಮ್ಮ ಬ್ಯಾಟಿಂಗ್ನ ಕಟ್ಟಿದ್ರು ಅಂತಲೇ ಹೇಳ್ಬೋದಾಗಿದೆ. ನಲವತ್ತೆಂಟು ರನ್ನ ಇಲ್ಲಿ ಶ್ರೇಯಸ್ ಅಯ್ಯರ್ ಅವರು ಹೊಡೆದಿದ್ದಾರೆ, ಎರಡು ಸಿಕ್ಸ್, ಅದೇ ರೀತಿ ಎರಡು ಬೌಂಡ್ರಿ ಮುಖೇನ. ಅಕ್ಷರ್ ಪಟೇಲ್ ಅವರು ಕೂಡ ಇವ್ರ ಜೊತೆ ಒಳ್ಳೆ ಸಾಧನೆ ಕೊಟ್ಟಿದ್ರು. ಇಪ್ಪತ್ತೊಂಬತ್ತು ರನ್ನು ಕೂಡ ಅಕ್ಷರ್ ಪಟೇಲ್ ಅವರಿಂದನೂ ಕಾಂಟ್ರಿಬ್ಯೂಷನ್ ಬಂದಿದೆ. ಇವರಿಬ್ಬರು ಕೂಡ ಮಿಚೆಲ್ ಸ್ಯಾಂಟ್ನರ್ ಅವ್ರಿಗೆ, ಅಕ್ಷರ್ ಪಟೇಲ್ ಅವರು ರಚಿನ್ ರವೀಂದ್ರ ಅವರ ಕ್ಯಾಚ್ಗೆ ಇವರು ಮೊದಲೇ ಔಟ್ ಆಗಬೇಕಾಗತ್ತೆ. ಆದರೆ ನ್ಯೂಜಿಲೆಂಡ್ನ ಫೀಲ್ಡಿಂಗ್ ಸೈಡ್ ಏನಾದರೂ ಹೋದ ಮ್ಯಾಚ್ ಅಂತಾರೆ ಇದ್ರಂತೂ ನಮ್ಮ ಇಂಡಿಯನ್ ಟೀಮ್ ಇವತ್ತು ಜನ್ಮೋದು ವಿನ್ ಆಗ್ಲಿಕ್ಕಾಗಲ್ಲ. ಶ್ರೇಯಸ್ ಅಯ್ಯರ್ ಅವ್ರದ್ದೊಂದು ಕ್ಯಾಚ್ ಡ್ರಾಪ್ ಮಾಡ್ರು, ಎಷ್ಟೋ ನನ್ನ ಪ್ರಕಾರ ಮೂವತ್ತು ಮೂವತ್ತೈದು ರನ್ ಏನೋ ಇರಬೇಕಿದ್ರೆ ಅಲ್ಲಿಂದ ಅವರು ಕೂಡ ಪ್ರೊವೈಡ್ ಆದರು. ಒಳ್ಳೊಳ್ಳೆ ಹಿಟ್ಟಿಂಗ್ ಸಿಕ್ಸಸ್ಗಳನ್ನ ಶ್ರೇಯಸ್ ಅಯ್ಯರು ಡೀಲಿಂಗ್ ಫ್ರಮ್ the ಸಿಕ್ಸಸ್ಸಲ್ಲಿ ಡೀಲ್ ಮಾಡ್ತಾಯಿದ್ರು. ಆ ರೀತಿ ಒಳ್ಳೆ ಫೀಲ್ಡಿಂಗ್ ಕೂಡ ಅವರಿಂದ ಇತ್ತು ಕಿವೀಸಿಂದ ಕೂಡ.
ಒಟ್ಟಿನಲ್ಲಿ ಏನು ಮಾಡಲಿಕ್ಕೂ ಬರಲ್ಲ, ಅದೃಷ್ಟ ನಮ್ಮ ಕಡೆ ಇತ್ತು. ಕೊನೆಯಲ್ಲಿ ನಾನು ಅಂದ್ಕೊಂಡಿರೋದೇನಪ್ಪ ಅಂತ ಹೇಳಿದ್ರೆ ಕೆ ಎಲ್ ರಾಹುಲ್ ಅವರು ಫಿನಿಶ್ ಮಾಡ್ತಾರೆ ಅಂತ. ಜಡೇಜಾ ಅವರು ಆಬ್ವಿಯಸ್ಲಿ ಫಿನಿಶ್ ಮಾಡಿದರು ಒಳ್ಳೆ ಬೌಂಡ್ರಿ ಮುಖೇನ. ಕೆ ಎಲ್ ರಾಹುಲ್ ಅವರು ಕೂಡ ಸ್ಟ್ಯಾಂಡಬಲ್ ಇನ್ನಿಂಗ್ಸ್, ಮೂವತ್ತ್ನಾಲ್ಕು ರನ್, ಒಂದು ಸಿಕ್ಸ್, ಅದೇ ರೀತಿ ಒಂದು ಬೌಂಡ್ರಿ ಮುಖೇನ ಸಿಕ್ಕಾಪಟ್ಟೆ ಸ್ಟ್ಯಾಂಡೇಬಲ್ ಇನ್ನಿಂಗ್ಸ್ನ ರಾಹುಲ್ ಅವರೇ ಫಿನಿಶ್ ಮಾಡಬೇಕಾಗಿತ್ತು. ಅನ್ಫಾರ್ಚುನೇಟ್ಲಿ ಜಡೇಜಾ ಅವರು ಫಿನಿಶ್ ಮಾಡಿದ್ರು. ಹಾರ್ದಿಕ್ ಪಾಂಡ್ಯ ಅವರು ಅಲ್ಲಿ ಮಿಡ್ಲ್ ಆರ್ಡರಲ್ಲಿ ಸ್ವಲ್ಪ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ, ಒಂದು ಸಿಕ್ಸ್, ಅದೇ ರೀತಿ ಒಂದು ಬೌಂಡ್ರಿ ಮುಖೇನ. ಒಟ್ಟಿನಲ್ಲಿ ನಮ್ಮ ಇಂಡಿಯನ್ ಟೀಮ್ ಅಂತ ಮತ್ತೂ ಒಂದು ಓವರ್ ಇರಬೇಕಾದ್ರೆ I C C champion ಟ್ರೋಫಿಯ ಪಟ್ಟವನ್ನು ಅಲಂಕರಿಸ್ತು ಅಂತಲೇ ಹೇಳ್ಬೋದಾಗಿದೆ. ಅವ್ರ ಪರವಾಗಂತೂ ಮಿಚೆಲ್ ಸ್ಯಾಂಟ್ನರ್ ಅವರು ಎರಡು ವಿಕೆಟ್, ಅದೇ ರೀತಿಯಾಗಿ ಮೈಕಲ್ ಬ್ರೆಸ್ವೆಲ್ ಅವರು ಎರಡು ವಿಕೆಟ್. ಸ್ಪಿನ್ನಿಂಗ್ ಅಂತೂ ಅವ್ರದ್ದು ಟಾಪ್ ನಾಕಲ್ಲಿತ್ತು. ಏನು ಮಾಡಲಿಕ್ಕೂ ಬರಲ್ಲ, ಒಟ್ಟಿನಲ್ಲಿ ಸ್ಪಿನ್ನರ್ ಇದ್ದರೂ ಕೂಡ ಗ್ಲೆನ್ ಫಿಲಿಪ್ಸ್ ಅವ್ರದ್ದು ಕೂಡ ಕೊಡಲಿಕ್ಕಾಗಲಿಲ್ಲ. ಕೈಲ್ ಜೆಮಿಸನ್ ಅವ್ರದ್ದು ಕೊಡ್ಬೋದಾಗಿತ್ತು, ರೋಕರ್ ಅವ್ರಿಗೆ ಕೊಟ್ಟು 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 ಅಂತೂ ನಮ್ಮ ಇಂಡಿಯನ್ ಟೀಮ್ ಅಂತೂ ಹೊಡೆಯಿತು. ಒಟ್ಟಿನಲ್ಲಿ ಚಾಂಪಿಯನ್ ಟ್ರೋಫಿ ಅಂತ ಸತತವಾಗಿ ಎರಡು I C C ಟೂರ್ನಮೆಂಟನ್ನು ನಮ್ಮ ಇಂಡಿಯನ್ ಟೀಮ್ ಹೊಡೆದಿದೆ ಅಂತಾನೆ. ಟಿ ಟ್ವೆಂಟಿ ವರ್ಲ್ಡ್ ಕಪ್, ಅದೇ ರೀತಿ I C C champion ಟ್ರೋಫಿದು. ಅದೇ ರೀತಿ ಯಾವ ರೀತಿ ಸೆಲೆಬ್ರೇಷನ್ ನಮ್ಮ ಇಂಡಿಯನ್ ಟೀಮ್ದು, ಡ್ರೆಸ್ಸಿಂಗ್ ರೂಮ್, ಅದೇ ರೀತಿಯಾಗಿ ಎಲ್ಲ ಕೂಡ ಇನ್ಕ್ರೆಡಿಬಲ್. ರಾಹುಲ್ ಅವರ ಕೊನೆಯ ಮೂಮೆಂಟ್ ಯಾವ ರೀತಿ ಇತ್ತು, ಜಡೇಜಾ ಅವರು ಫಿನಿಶಿಂಗ್ ಸ್ಟೈಲ್ ಯಾವ ರೀತಿ ಇತ್ತು, Rohit Sharma player of the match. ಮತ್ತೊಂದೇನಪ್ಪ ಖುಷಿ ಸುದ್ದಿ ಅಂತ ಹೇಳಿದೆ, ಎಸ್, ರಿಟೈರ್ಮೆಂಟ್ನ ಸುದ್ದಿನೇ ಅಲ್ಲ, ಯಾರು ಕೂಡ ರಿಟೈರ್ಮೆಂಟ್ನ ಕೊಡುವ ಮಾತೇ ಇಲ್ಲ. Twenty twenty seven world cup ತನಕವೂ ಕೂಡ ಸರ್ವೈವ್ ಆಗ್ತಾರೆ ಅಂತ ಇವಾಗ ಅನಿಸ್ತಾ ಇದೆ. ಏನನ್ಸುತ್ತೆ ಮತ್ತೇನಪ್ಪ ಅಂತ ಹೇಳಿದ್ರೆ, ಏನಾದರೂ ಈ ಚಾಂಪಿಯನ್ ಟ್ರೋಫಿಯ ಹೋದ ಬಾರಿ ಯಾವ ಥರ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಆಗಿತ್ತು, ಅದೇ ರೀತಿಯಾಗಿ ಏನಾದರೂ ವಾಂಖೇಡೆ ಸ್ಟೇಡಿಯಮಲ್ಲಿ ಆಗತ್ತೆ ಅಂತ ನಿಮ್ಗೆ ಏನಾದ್ರು ಅಪ್ಡೇಟ್ ಸಿಕ್ಕಿದ್ರೆ ಪ್ಲೀಸ್ ನಂಗೊಂದು ಮೆಸೇಜ್ ಹಾಕಿ ಪ್ಲೀಸ್ ಅಂತ ಹೇಳ್ತಾ, ನಿಮಗೆ ವಿಡಿಯೋ ಇಷ್ಟ ಲೈಕ್ ಶೇರ್ ಕಾಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಕ್ರಿಕೆಟ್ನ ಇನ್ಫಾರ್ಮೇಷನ್ಗೋಸ್ಕರ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯೋಕೆ ಹೋಗಬೇಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.